ಗಿರಿಮಲ್ಲಪ್ಪ ಎಸ್ ಕಡಪಟ್ಟಿ ಇವರ ಸಾರಥ್ಯದಲ್ಲಿ ಜೈ ಹೊನ್ನೂರ್ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಬಾಗಲಕೋಟ ಜಿಲ್ಲೆಯ ಜಮಖಂಡಿಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿ ಜಾನಕಿಯವರಿಂದ ಹಾಗೂ ಜಮಖಂಡಿ ಕ್ಷೇತ್ರದ ಶಾಸಕರಾದ ನಾಡೋಜ ಜಗದೀಶ್ ಗುಡಗುಂಟಿ ಅವರಿಂದ ಜನಸ್ಪಂದನ ಕಾರ್ಯಕ್ರಮ ಜರುಗಿತು. ತಾಲೂಕಿನಲ್ಲಿ ಸಸಿ ನೆಡುವ ಕಾರ್ಯಕ್ರಮದೊಂದಿಗೆ ಚಾಲನೆ ಮಾಡಲಾಯಿತು. ಈ ಕಾರ್ಯಕ್ರಮದ ಭವ್ಯ ಸಭೆಯಲ್ಲಿ ಮಾನ್ಯ ಜಮಖಂಡಿ ಉಪವಿಭಾಗಾಧಿಕಾರಿಗಳಾದ ಸಂತೋಷ್ ಕಾಮಗೌಡ, ಜಮಖಂಡಿ ತಹಶೀಲ್ದಾರರಾದ ಸದಾಶಿವ್ ಮುಕ್ಕೋಜಿ ಅವರು, ಜಮಖಂಡಿ ಸಿಪಿಐ ಅವರಾದ ಮಲ್ಲಪ್ಪ ಮಡ್ಡಿ, ಇನ್ನೂ ಅನೇಕ ಹಿರಿಯ ಅಧಿಕಾರಿಗಳು ಈ ಸಭೆಯಲ್ಲಿ ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದಲ್ಲಿ ಮಾನ್ಯ ಉಪವಿಭಾಗಾಧಿಕಾರಿಗಳು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ನಂತರ ಮಾನ್ಯ ಶಾಸಕರಾದ ನಾಡೋಜ ಜಗದೀಶ್ ಗುಡಗುಂಟಿ ಅವರು ಜಮಖಂಡಿಯಲ್ಲಿನ ಸಮಸ್ಯೆಗಳಿಗೆ ಅಧಿಕಾರಿಗಳು ಪ್ರಾಮಾಣಿಕವಾಗಿ ಕೆಲಸ ಮಾಡುವ ಮೂಲಕ ಕ್ಷೇತ್ರದ ಜನರಿಗೆ ಒಳ್ಳೆಯ ರೀತಿಯಿಂದ ಸ್ಪಂದಿಸಬೇಕೆಂದು ಹೇಳಿದರು. ನಂತರ ಜಮಖಂಡಿ ತಾಲೂಕಿನ ಹಲವಾರು ನಾಗರಿಕರು ತಮ್ಮ ಕುಂದುಕೊರತೆಗಳ ಬಗ್ಗೆ ಮನವಿ ಕೊಡುವ ಮೂಲಕ ತಮ್ಮ ಕಷ್ಟಗಳನ್ನು ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ಹೇಳಿದರು. ಕೆಲವರು ರಸ್ತೆ ಸರಿಯಿಲ್ಲ ಅಂತ ಹಲವಾರು ಬಾರಿ ಮನವಿ ಕೊಟ್ಟರೂ ಅಧಿಕಾರಿಗಳು ಸ್ಪಂದಿಸುತ್ತಿಲ್ಲ ಎಂದರು. ಹೀಗೆ ಇನ್ನೂ ಅನೇಕ ಸಮಸ್ಯೆಗಳನ್ನು ಮಾನ್ಯ ಜಿಲ್ಲಾಧಿಕಾರಿ ಅವರ ಮುಂದೆ ತಮ್ಮ ಅಳಲನ್ನು ತೋಡಿಕೊಂಡರು. ಆಯಾ ವಿಷಯಗಳಿಗೆ ಸಂಬಂಧಿಸಿದ ಅಧಿಕಾರಿಗಳನ್ನು ಕರೆದು ವಿಚಾರಿಸಿದಾಗ ಸರಿಯಾದ ಉತ್ತರ ಕೊಡದಿದ್ದ ಸಂದರ್ಭದಲ್ಲಿ ಕೆಲವು ಅಧಿಕಾರಿಗಳನ್ನು ಮಾನ್ಯ ಜಿಲ್ಲಾಧಿಕಾರಿಯವರು ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡರು. ಕೆಲವು ಅಧಿಕಾರಿಗಳು ಬೇಜವಾಬ್ದಾರಿತನದಿಂದ ಉತ್ತರ ಕೊಡುವವರಿಗೆ ಮಾನ್ಯ ಜಿಲ್ಲಾಧಿಕಾರಿಯವರು ಜಮಖಂಡಿ ಉಪವಿಭಾಗಾಧಿಕಾರಿಗಳಾದ ಕಾಮಗೌಡ ಅವರಿಗೆ ಶೋಕಾಸ್ ನೋಟಿಸ್ ಕೊಡಿ ಎಂದು ಖಡಕ್ಕಾಗಿ ಆಜ್ಞೆ ಮಾಡಿದರು. ಇದೇ ಸಂದರ್ಭದಲ್ಲಿ ಹುನ್ನೂರಿನ ನಾಗರಿಕರು ತಮ್ಮ ತಮ್ಮ ಸಮಸ್ಯೆಗಳನ್ನು ಲಿಖಿತವಾಗಿ ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ಮನವಿ ಕೊಟ್ಟರು. ಇದಕ್ಕೆ ಸ್ಪಂದಿಸುವಂತೆ ಜಮಖಂಡಿ ತಾಲೂಕು ಪಂಚಾಯಿತಿ ಅಧಿಕಾರಿಯನ್ನು ಕರೆಸಿ ಅವರಿಗೆ ಹುನ್ನೂರು ಗ್ರಾಮದಲ್ಲಿ ಗ್ರಾಮಸಭೆ ನಡೆಸಿ ಅವರ ಬೇಡಿಕೆಯನ್ನು ಆದಷ್ಟು ತ್ವರಿತವಾಗಿ ಪೂರೈಸಬೇಕೆಂದು ಹೇಳಿದರು. ನಾವು ಜನರ ಸೇವೆಗೆಂದು ಇಲ್ಲಿ ಇರುವುದು, ಎಷ್ಟು ಸಾಧ್ಯವಿದೆಯೋ ಅಷ್ಟು ಜನರ ಸೇವೆ ಮಾಡುವುದು ನಮ್ಮ ಆದ್ಯ ಕರ್ತವ್ಯ ಎಂದು ಎಲ್ಲ ಅಧಿಕಾರಿಗಳಿಗೆ ಖಡಕ್ಕಾಗಿ ತಾಕೀತು ಮಾಡಿದರು. ಸಾರ್ವಜನಿಕರ ಕೆಲಸಕ್ಕೆ ಸರಿಯಾಗಿ ಸ್ಪಂದಿಸದಿದ್ದರೆ ಮುಂದಿನ ಕ್ರಮ ಕೈಗೊಳ್ಳುವುದಾಗಿ ಎಚ್ಚರಿಕೆ ನೀಡಿದರು. ರವಿಕುಮಾರ್ ಸಿಂಗೆ, ಜೈ ಹೊನ್ನೂರ ನ್ಯೂಸ್ ವರದಿಗಾರರು ಹಾಗೂ ಉಪಸಂಪಾದಕರು, ಜಮಖಂಡಿ. ನಮಸ್ಕಾರ.
ಬಾಗಲಕೋಟೆಯಲ್ಲಿ ಒಂದನೇ ತಾರೀಕು ಆರ್ ಅಂಡ್ ಆರ್ ಕಮಿಷನರು, ಮಾನ್ಯ ಸಚಿವರು, ಎಲ್ಲ ಶಾಸಕರ ನೇತೃತ್ವದಲ್ಲಿ ಸಭೆ ಇದೆ. ಮೊನ್ನೆ ಕೆ ಡಿ ಪಿ ಮೀಟಿಂಗ್ ಚರ್ಚೆ ಮಾಡಿದ್ವಿ, ಏನೇನಿದ್ವಿ ಆ ಸಮಸ್ಯೆಗಳ ಬಗ್ಗೆ. ಅದರಲ್ಲಿ ಎಲ್ಲ ಸಮಸ್ಯೆಗಳ ಬಗ್ಗೆ ಅಧಿಕಾರಿಗಳಿಗೆ ಏನು ಸ್ಟೇಟಸ್ ಇದೆ, ಏನು ರಿಕ್ವೈರ್ಮೆಂಟ್ ಆಗಿದ್ರು ಅದನ್ನ ಮಾಹಿತಿ ಬನ್ನಿ ಅಂತ. ಇವತ್ತು ನೀವೇ ನೋಡಿದ್ರೆ ಎಷ್ಟೊಂದು ಸಮಸ್ಯೆ ಇದೆ. ಹೇಳಿದ್ದೀನಿ ನಾನು ಸ್ಪೆಷಲ್ ಡಿ ಸಿ ಅವರಿಗೆ. ಅದರಲ್ಲಿ ಒಂದು ಇತ್ಯರ್ಥ ಮಾಡ್ತೀವಿ. ಸಮಸ್ಯೆಗಳ ಬಗ್ಗೆ ಸರ್ಕಾರದಿಂದ ಆರ್ ಸಿ ಮಾಡ್ಯಾರಂತೆ ಮೂಲಭೂತ ಸೌಕರ್ಯ ನಿರ್ವಹಣೆ ಮಾಡೋದು. ಸಬ್ಮಿಟ್ ಮಾಡಿ ಅಲ್ಲಿಂದ ಬಂದ ಮೇಲೆ ಕೆಲಸ ಶುರು ಮಾಡಿ.
ಐದು ವರ್ಷದ ಭೂಮಿ ಒಳಗೆ ಅನಧಿಕೃತವಾಗಿ ಶೆಡ್ಗಳು ಹೊಡ್ತಾ ಇದ್ದಾರೆ.
ಒಳಗ.
ಕಾಂಪೌಂಡ್ ಕಾಂಪೌಂಡ್ ಒಳಗೆ ಅನಧಿಕೃತ ಶೆಡ್ಗಳು ಹೊಡ್ತಾ ಇದ್ದಾರೆ. ನಾವೇನಂತೀವಿ, ಕಾಂಕ್ರೀಟ್ ಮಾಡಿ ನಿಮ್ಮ ಸರ್ಕಾರಕ್ಕೆ ಒಂದು ಏನಾರ ಒಂದು ಲಾಭ ಆಗ್ತದೆ. ಅದನ್ನ ಬಿಟ್ಟು ಅವ್ರು ಶೆಡ್ ಹೊಡೆದು ಇನ್ನೊಬ್ರು ಬಾಡಿಗೆ.
ಒಳ್ಳೆ
ಕೆರೆಗಳ ಅತಿಕ್ರಮಣ ಭಾಳ
ಕೆರೆಗಳು ಸರ್ವೆ ನೋಡ, ಅತಿಕ್ರಮಣ ಮಾಡಂಗೆ ಅದಕ್ಕೆ ಇಲ್ಲಿ ಕೇಳಲಿಲ್ಲ. ಅದಕ್ಕೆ ಕೆರೆಗಳೆಲ್ಲದಕ್ಕೂ ಈ ಸರ್ತಿ ಗಿಡ ನೆಡಬೇಕು ಅನ್ನೋದು ಉದ್ದೇಶ, ಅದೇ ಮುಖ್ಯ ಮುಖ್ಯ ಉದ್ದೇಶ. ನೀವು ಎಲ್ಲ ಕೈ ಜೋಡಿಸಿ ಒಂದೊಂದು ಕೆರೆ ಒಂದು ಒಬ್ರು ನೀವು ಒಂದೊಂದು ದತ್ತು ತಗೊಳ್ರಿ. ನೀವು ಎಲ್ಲರಿಗೂ ಗಿಡ ಕೊಟ್ಟು ಗಿಡ ನೆಡ್ಸಿ.
ನಿನ್ನೆ ಹೇಳಿದೆ ಎಲ್ಲರೂ ಒಂದೊಂದು ಇವ್ರಿಗೊಂದು ಡೇಟ್ ಕೊಡೋದು ಒಂದು ಕೆರೆ
ಎ ಡಿ ಎಲ್ ಆರ್ ಕರಿ, ಇದನ್ನ ಹಾಕ್ಸು. ಎ ಡಿ ಎಲ್ ಆರ್ ಕರೆದು ಕೇಳು, ಹಂಗೆ ಹಾಕ್ಬಾರ್ದು. ಎ ಡಿ ಎಲ್ ಆರ್ ಕರೆದು ಗಡಿ ಗುರ್ತಿಸಿ ಆ ಕೆರೆ ಬಂಡಿ ಪೂರ್ತಿ ಈ ವಾರದಲ್ಲಿ ಆಗ್ಬೇಕಾ ಕೆಲಸ. ಮತ್ತೆ ಅವ್ರು ಹೇಳ್ಬಾರ್ದು ಕೆರೆ ಒತ್ತುವರಿ ಆಗಿದೆ, ಇಲ್ಲ ನಿಮ್ಮ ಮೇಲೆ ಕೇಸ್ ಬುಕ್ ಮಾಡ್ತೀನಿ ನಾನು.
ಸರ್, ನಾವು ನಮಗೆ ದತ್ತು ಕೊಡ್ತೀರಿ ಕರೆ, ಆದ್ರೆ ಜನಪ್ರತಿನಿಧಿಗಳು ಹಸ್ತಕ್ಷೇಪ ಆಗಬಾರ್ದು.
ಅವ್ರು ಯಾಕೆ ಬರ್ತಾರೆ? ಏ ಅವ್ರು ಯಾಕೆ ಏನಕ್ಕೆ ಬರ್ತಾರೆ? ಗಿಡ ನೆಡ್ಸೋ ಕೆಲಸಕ್ಕೆ ಬರಲ್ಲ, ತಲೆನೇ ಕೆಡ್ಸ್ಕೊಬೇಡಿ.
ಗಿಡ ನೆಡೋದು. ಅಲ್ಲಿ ಕೆಲವೊಂದು ಕೆಲವೊಂದು ಕೆರೆಗಳು ಹಿಂದಿಂದ ಅವು ಇದು ಆಗ್ಯಾವ್ರಿ. ಕುಂಬಾರ ಕೆರೆ ಅಂತ ಹೇಳ್ತಿರ್ಲ, ಅಲ್ಲಿ ಹಿಡ್ಕೊಂಡು ಅವು ಸ್ವಲ್ಪ ತೊಂದರೆ ಆಗೈತೆ ಅದು.
ನೀವು ಸರ್ವೆ ಮಾಡಿಸ್ರಿ, ಸರ್ವೆ ಮಾಡಿಸಿ ಅವ್ರು ಯಾವ ಕೇಳ್ತಾರೆ ಆ ಗಿಡಗಳು ಕೊಟ್ಟು ಹುಡುಗರನ್ನ ಒಂದಷ್ಟು ಕಾಲೇಜ್ ಹುಡುಗರು ಅಥವಾ school N C C N S S ಹುಡುಗರನ್ನ ಹಾಕಿ ಒಂದಿಷ್ಟಿಷ್ಟಾಗ್ಲಕ್ಕೆ ಒಂದೊಂದು ಗಿಡಗಳು ಹಾಕ್ರಿ. ಏನು ಪ್ರಯತ್ನ ಮಾಡೋದಕ್ಕಿಂತ ಏನಾದರೂ ಮಾಡ್ಬೇಕಲ್ಲ. ಯಾರಾದ್ರೂ ಒಬ್ರು ಶುರು ಮಾಡಿದ್ರೆ ಮುಂದಕ್ಕೆ ಶುರುವಾಗತ್ತೆ.
ಮೇಡಮ್,
ನಿಮ್ಮವರು ನಮ್ಮವರೇ ಅಲ್ಲಪ್ಪ ಮಾಡ್ತಾ ಇರೋದು, ನಿಮ್ಮಣ್ಣ ನಮ್ಮ ತಮ್ಮನೇ ಮಾಡ್ತಾ ಇರೋದು. ಅವ್ರ ಮೇಲೆ ಕೊಡಿ ಹೆಸರು, ಕಂಪ್ಲೇಂಟ್ ಮಾಡೋಣ, ಏನು ಮಾಡಿಸಿ ಹೇಳಪ್ಪ.
ಇನ್ನೊಂದು ಮೇಡಮ್ ಮೇಡಮ್ ಈಗ ಭೂಮಿ ಒಳಗ ಭೂಮಿ ಇಲಾಖೆ ಯಶವಂತ ಕಲೂರ್ ನಾ ರಿಪೋರ್ಟರ್ ಮೇಡಮ್.
ತಮ್ಮ ಹೆಸರು ಹೇಳಿ, ಏನ್ ಮಾಡ್ತೀರಿ?
ಭೂಮಿ ಒಳಗೆ ಒಬ್ಬರು ಸಾವಳಿಗೆ ಇಪ್ಪತ್ತು ಲಕ್ಷದ ಜಾಗ ಇಲಾಖೆ ಇಲ್ಲಿ ಊರು ಸದಸ್ಯರಾಗ ಅದಾರ. ಅವ್ರು ಹಣಕೊಂಡು ಅಲ್ಲಿಂದ ಅವ್ರು ಬಂದು ಇಲ್ಲಿ ಮಾಡೋದು ಎಲ್ಲ ಸಾರ್ವಜನಿಕ ತೊಂದರೆ ಆಗಿ ಸಾವಳಿಗೆ ಇಲಾಖೆದಾಗೂ ತೊಂದರೆ ಆಗ್ತದೆ. ಬಟ್ ಇಲ್ಲಿ ಸದಸ್ಯರಾದ ಮೂರು ಜನ ಅದ, ಅವರನ್ನು ಯಾರು?